ಸ್ನೇಹಿತರೆ ನಮಸ್ಕಾರ, World of madhyamaಕ್ಕೆ ಸ್ವಾಗತ. ನಿನ್ನೆ ಬೆಳಿಗ್ಗೆ ಲಾಯರ್ ಜಗದೀಶ್ ಮನೆ ಹತ್ರ ಗಲಾಟೆಯಾಗಿತ್ತು. ಪೊಲೀಸರು ಜಗದೀಶ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಇದೆಲ್ಲ ಆಯ್ತು, ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದಾರೆ ಪ್ರತಿಯೊಂದನ್ನು ವಿವರಿಸ್ತೇನೆ. ಅದಕ್ಕೂ ಮೊದಲು ಇನ್ನ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರ್ತಾರೆ. ಕಾರಣಾಂತರಗಳಿಂದ ಬಿಗ್ ಬಾಸ್ ಮನೆಯಿಂದ ಬಿಗ್ ಬಾಸ್ ಅವರನ್ನ ಹೊರಗಡೆ ಹಾಕತ್ತೆ. ಅದಾದ ಬಳಿಕ ಜಗದೀಶ್ ಅವರು ಎಲ್ಲರ ಮನೆ ಮಾತ್ರ ಸಹ ಹಾಕ್ತಾರೆ. ಅದು ಲಾಯರ್ ಜಗದೀಶ್ ಅವರು ಕೊಡಿಗೆಹಳ್ಳಿ ನಿವಾಸದಲ್ಲಿ ವಾಸವಾಗಿರುತ್ತಾರೆ. ನಿನ್ನೆ ಇವರ ಮನೆ ಹತ್ರ ಕೊಡಿಗೆಹಳ್ಳಿ ಯುವಕರು ಅಣ್ಣಮ್ಮ ಕೂರಿಸಲು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಇವರ ಮನೆ ಹತ್ರ ಇರುತ್ತಲ್ಲ ರೋಡು, ಅದನ್ನ ಬ್ಲಾಕ್ ಮಾಡಿರ್ತಾರೆ. ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಜಗದೀಶ್ ಅವರು ಬಂದು ನೋಡ್ತಾರೆ, ರೋಡ್ ಬ್ಲಾಕ್ ಆಗಿರುತ್ತೆ. ಆಗ ಬಂದು ಕೇಳ್ತಾರೆ, ಏನಕ್ಕೆ ರೋಡ್ ಬ್ಲಾಕ್ ಮಾಡಿದ್ದೀರಾ, ಪರ್ಮಿಷನ್ ತಗೊಂಡಿದ್ದೀರಾ, ಇಲ್ಲ ಪಬ್ಲಿಕ್ಗೆ ತೊಂದರೆ ಆಗುತ್ತೆ ಅಂತ ಕೇಳ್ತಾರೆ. ಅದಾದ ಬಳಿಕ ಪೊಲೀಸರಿಗೂ ಸಹ ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಪೊಲೀಸರು ಸಹ ಬಂದು ಹೋಗ್ತಾರೆ. ಅದಾದ ಬಳಿಕ ಸುಮಾರು ಬೆಳಿಗ್ಗೆ ಹತ್ತು ಗಂಟೆಯ ಸಮಯದಲ್ಲಿ ಜಗದೀಶ್ ಮನೆ ಹತ್ರ ಗಲಾಟೆ ಆಗುತ್ತೆ. ಒಬ್ಬ ಯುವಕ ಮತ್ತೆ ಜಗದೀಶ್ ಅವರು ಕೈ ಕೈ ಮಿಲಾಯಿಸಿಕೊಳ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಮತ್ತೆ ಪ್ರತಿ ದೂರು ಸಹ ದಾಖಲಾಗುತ್ತೆ. ನಿನ್ನೆ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಅಣ್ಣಮ್ಮ ತಾಯಿ ಉತ್ಸವನ ಮಾಡ್ತಾ ಇರ್ತಾರೆ. ರೋಡ್ ಸಹ ತುಂಬಾನೇ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಆ ಸಮಯದಲ್ಲಿ ಜಗದೀಶ್ ಅವ್ರಿಗೂ ಮತ್ತೆ ಅಲ್ಲಿರುವಂತಹ ಕೆಲವು ವ್ಯಕ್ತಿಗಳ ಜೊತೆ ಗಲಾಟೆ ಆಗುತ್ತೆ. ಅಲ್ಲಿರುವಂತವರು ಆ ಜಗದೀಶ್ ಅವರ ಪುಡಿ ಪುಡಿ ಮಾಡ್ತಾರೆ, ಆ ಅಟ್ಯಾಕ್ ಅನ್ನ ಮಾಡ್ತಾರೆ. ಆಗ ಜಗದೀಶ್ ಅವರ ಗನ್ ಮ್ಯಾನ್ ಏರ್ ಫೈರ್ ಅನ್ನ ಮಾಡ್ಬಿಡ್ತಾರೆ. ಅದಾದ ಬಳಿಕ ಪೊಲೀಸರು ಬಂದು ಜಗದೀಶ್ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಿ ಅವರ ಮಗ ಆರ್ಯನ್ ಮತ್ತೆ ಇಬ್ಬರು ಗನ್ಮ್ಯಾನ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ಇಂದು ಬೆಳಿಗ್ಗೆ ಹನ್ನೊಂದಕ್ಕೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಪೊಲೀಸರು. ಮುಂದೆ ಏನಾಗುತ್ತೆ ಕಾದ್ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.